Hi hello friends, welcome back to my channel Karnataka Mandi Kerala life. ವೀಕ್ಷಕರೆಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ವೀಕ್ಷಕರೇ, ಇದೊಂದು ವಿಶೇಷವಾದಂಥ ಸ್ಥಳ ಅಂತ ಹೇಳ್ಬೋದು. ನಾವು ಮೊದಲೆಲ್ಲ ಓದಿದ್ವಿ ಏನಂದ್ರೆ ಹಳ್ಳಗಳು ಸೇರಿ ನದಿಯನ್ನು ಸೇರ್ತಾವೆ, ನದಿಗಳೆಲ್ಲ ಸಮುದ್ರವನ್ನು ಸೇರ್ತಾವೆ ಅಂತ ಹೇಳಿ. ಇದು ನೋಡ್ರಿ, ನದಿ ಸಮುದ್ರವನ್ನು ಸೇರುವಂತಹ ಒಂದು ಸ್ಥಳ. ಮಲಯಾಳಂದೊಳಗೆ ಅರ್ಪ ಅಂತ ಹೇಳ್ತಾರೆ. ಈ ಮಳೆಗಾಲ ಆಗೈತಲ್ರಿ, ಈ ಥರ ನದಿ ನೀರೆಲ್ಲ ಹರಿದು ಸಮುದ್ರವನ್ನು ಸೇರ್ತೈತ್ರಿ ಈ ಸ್ಥಳದೊಳಗೆ. ನೋಡ್ತಿರಲ್ಲ, ಇದೇ ಸ್ಥಳ. ಭಾಳ ಅಂದ್ರೆ ಭಾಳ ಚಂದ ಇರುತ್ತೆ ಆ ಒಂದು ನೋಟ, ಆ ಒಂದು ಮನೋಹರವಾದಂಥ ದೃಶ್ಯ ನೋಡೋಕೆ ಭಾಳ ಅಂದ್ರೆ ಭಾಳ ಚಂದ ಇರುತ್ತೆ. ನದಿಗೆ ಒಂದೇ ಗುರಿ ಅಂತ ಏನಂದ್ರೆ ಸಮುದ್ರವನ್ನು ಸೇರಬೇಕು ಅಂಥೇಳಿ, ಕೊನೆಯದಾಗಿ ಸಮುದ್ರವನ್ನು ಸೇರಬೇಕು ಅಂಥೇಳಿ ನದಿಗೆ ಒಂದೇ ಗುರಿ ಇರುತ್ತಂತ. ಹಾಗೆ ನಮ್ಮ ಬದುಕಿಗೆ ಸಹಿತ ಒಂದು ಗುರಿ ಇರಬೇಕು. ಆ ಗುರಿ ಹಿಂದೆ ನಾವು ಹೋಗಬೇಕಾಗತ್ತೆ. ಆ ಗುರಿ ಮುಟ್ಟುವರೆಗೂ ನಾವು ಸತತ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ನೋಡ್ರಿ, ನದಿ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೆಲ್ಲೋ ಹರಿದು, ಗುಡ್ಡ ಬೆಟ್ಟ ಈ ಮುಳ್ಳುಗಳಲ್ಲೆಲ್ಲ ಹರಿದು ಲಾಸ್ಟ್ ಒಂದೇ ಒಂದು ಗುರಿ ಏನಂದ್ರೆ ಸಮುದ್ರವನ್ನು ಸೇರುವಂತಹ ಒಂದು ತವಕದಲ್ಲಿ ಎಲ್ಲ ಅನುಭವಿಸಿ ಅದು ಸಮುದ್ರವನ್ನು ಸೇರುತ್ತೆ. ಹಾಗೆ ನಮ್ಮ ಬದುಕು ಸಹಿತ ಸಾಕಷ್ಟು ನೋವುಗಳನ್ನು, ಸೋಲು ಗೆಲುವುಗಳನ್ನು ಅನುಭವಿಸ್ಬೇಕಾಗುತ್ತೆ. ಯಾಕಂದ್ರೆ ಒಂದು ಗುರಿಯನ್ನು ನಾವು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಆ ಗುರಿ ಸಾಧಿಸುವವರೆಗೂ ಈ ನೋವುಗಳನ್ನು, ಸಂಕಟಗಳನ್ನು ನಾವು ಅನುಭವಿಸಿದಾಗ ಮಾತ್ರ ಒಂದು ಗುರಿಯನ್ನು ಮುಟ್ಲಿಕ್ಕಾಗುತ್ತೆ.
ನೋಡ್ರಿ,
ಸಮುದ್ರವನ್ನು ನೋಡಿದ ತಕ್ಷಣ ನನಗೆ GS Rudrappa ಅವರು ಬರೆದಂತಹ ಕಾಣದ ಕಡಲಿಗೆ ಎಂಬ ಭಾವಗೀತೆ ನೆನಪಾತು. ಶ್ರೀ ಅಶ್ವಥ್ ಅವರ ಧ್ವನಿಯಲ್ಲಿ ಇದು ಕೇಳಿದ್ರಂತೂ ಮುಗೀತ್ರಿ, ಅಷ್ಟು ಸಂತೋಷ ಆಗುತ್ತೆ. ಎಷ್ಟೇ ನೋವುಗಳಿದ್ರೂ ಸಹಿತ ಅದೆಲ್ಲ ಮರ್ತು ಬಿಡ್ತೀವಿ, ಅಷ್ಟು ಸಂತೋಷ ಆಗುತ್ತೆ ಈ ಹಾಡು ಕೇಳಬೇಕಂದ್ರೆ. ಈ ಹಾಡನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕಂತ ಆಸೆ ಪಡ್ತೀನಿ. ನಾ ದೊಡ್ಡ ಗಾಯಕಿ ಅಲ್ಲ, ಸ್ವಲ್ಪ ಮಟ್ಟಿಗೆ ಸಂಗೀತ ಜ್ಞಾನ ಐತಿ. ನನ್ನದೇ ಆದಂಥ ಧ್ವನಿಯಲ್ಲಿ ನಾನು ಹಾಡ್ತೀನಿ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲನೆ ಒಂದು ದಿನ, ಕಡಲನು ಕೂಡಬಲ್ಲನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಜಟಿಲ ಕಾನನದಿ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ ಕಾಣದ ಕಡಲನು ಸೇರಬಲ್ಲೆನೇನು? ಸೇರಬಹುದೇ ನಾನು ಕಡಲ ನೀಲಿಯೊಳು ಕರಗಬಹುದೇ ನಾನು, ಕರಗಬಹುದೇ ನಾನು, ಕರಗಬಹುದೇ ನಾನು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ, ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ, ಕೂಡಬಲ್ಲೆನೆ ಒಂದು ದಿನ.
ವೀಕ್ಷಕರೇ, ಹಾಡು ಹೆಂಗೆ ಅನಿಸ್ತು? ಇದೊಂದು ನನ್ನ ಸಣ್ಣ ಪ್ರಯತ್ನ ಅಷ್ಟೆ. ನಾನು ದೊಡ್ಡ ಗಾಯಕಿ ಅಲ್ಲ, ಸಾದಾ ಒಂದು ಸಂಗೀತ ಜ್ಞಾನ ಐತಿ ಅಷ್ಟೆ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.